ನಮಸ್ಕಾರ ಆತ್ಮಿಕರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಇತ್ತೀಚೆಗೆ ಸೆಲೆಬ್ರಿಟಿಗಳು ಡಿವೋರ್ಸ್ ತೆಗೆದುಕೊಳ್ತಾ ಇರುವ ಪ್ರಕರಣ ಹೆಚ್ಚಾಗ್ತಾನೆ ಇದೆ. ಒಂದಾದ ಮೇಲೆ ಒಂದರಂತೆ ದಂಪತಿಗಳ ಡಿವೋರ್ಸ್ ಸುದ್ದಿ ಸದ್ದು ಮಾಡ್ತಾನೆ ಇರುತ್ತೆ. ಈಗ ಆ ಸಾಲಿಗೆ ಕನ್ನಡ ಕೋಗಿಲೆ ರಿಯಾಲಿಟಿ ಶೋನ ಗಾಯಕಿ ಅಖಿಲಾ ಪಜುಮಣ್ಣು ಕೂಡ ಸೇರ್ಕೊಂಡಿದ್ದಾರೆ. ಅಖಿಲಾ ಪಜಿಮಣ್ಣು ತಮ್ಮ ಮಧುರ ಕಂಠದಿಂದ ಕನ್ನಡಿಗರ ಮನ ಗೆದ್ದವರು. ಕಲರ್ಸ್ ಕನ್ನಡದಲ್ಲಿ ಪ್ರಸಾರ ಆಗ್ತಾ ಇದ್ದ ಕನ್ನಡ ಕೋಗಿಲೆ ರಿಯಾಲಿಟಿ ಶೋನಲ್ಲಿ ರನ್ನರ್ ಅಪ್ ಆಗಿ ಹೊರಹೊಮ್ಮಿ ಇವರು ಹಾಡಿದ ಹಾಡುಗಳನ್ನ ಕನ್ನಡಿಗರು ಮನಸಾರೆ ಮೆಚ್ಕೊಂಡಿದ್ರು. ಆದ್ರೆ ಈಗ ಇದೇ ಅಖಿಲ ತಮ್ಮ ದಾಂಪತ್ಯದ ವಿಷಯವಾಗಿ ಸುದ್ದಿಯಲ್ಲಿದ್ದಾರೆ. 3 ವರ್ಷದ ಹಿಂದೆ ಗಾಯಕಿ ಅಖಿಲ ಸಾಫ್ಟ್ವೇರ್ ಇಂಜಿನಿಯರ್ ಧನಂಜಯ್ ಶರ್ಮಾ ಅನ್ನೋರೊಂದಿಗೆ ವಿವಾಹ ಆಗಿದ್ರು. ಆದ್ರೆ ಈಗ ಇವರ ದಾಂಪತ್ಯದಲ್ಲಿ ಬಿರುಕು ಬಿಟ್ಟಿದ್ದು ಅಖಿಲ ಡಿವೋರ್ಸ್ಗೆ ಮುಂದಾಗಿದ್ದಾರೆ. ಬರೀ ಡಿವೋರ್ಸ್ ಪಡೆಯೋದಿಕ್ಕೆ ಮುಂದಾಗಿರೋದಷ್ಟೇ ಅಲ್ಲ, ದಕ್ಷಿಣ ಕನ್ನಡ ಜಿಲ್ಲೆಯ ಪುತ್ತೂರಿನ ಕೋರ್ಟ್ಗೆ ಡಿವೋರ್ಸ್ ಅರ್ಜಿ ಸಲ್ಲಿಸಿದ್ದಾರೆ. ಹಾಗಾದ್ರೆ ಅಖಿಲ ಬಾಳಲ್ಲಿ ಆಗಿದ್ದೇನು? ಮೂರೇ ಮೂರು ವರ್ಷಕ್ಕೆ ಸಂಸಾರ ಮುರಿದ್ ಬಿದ್ದಿದ್ಯಾಕೆ? ಇದೆಲ್ಲದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಆತ್ಮೀಯರೇ, ಈಗೀಗೆಲ್ಲ ಮದುವೆ ಅನ್ನೋ ಪದಕ್ಕೆ ಬೆಲೆ ಇಲ್ಲ ಬಿಡಿ. ಯಾರು ಯಾರನ್ನ ಯಾವಾಗ ಬೇಕಾದ್ರೂ ಮದುವೆ ಆಗಬಹುದು, ಹಾಗೆ ಯಾರ್ ಯಾರನ್ನ ಯಾವಾಗ ಬೇಕಾದ್ರೂ ದೂರ ಮಾಡ್ಕೊಳ್ಬಹುದು. ಮದುವೆ ಅನ್ನೋ 3 ಗಂಟಿನ ನಂಟು ಏಳೇಳು ಜನ್ಮಕ್ಕೂ ಜೊತೆಗಿರಲಿ ಅಂತ ಹಿರಿಯರೆಲ್ಲ ಹರಸಿ ಹಾರೈಸಿ ಮದುವೆ ಮಾಡಿರ್ತಾರೆ. ಆದ್ರೆ ಏಳೇಳು ಜನ್ಮ ಇರಲಿ, 7 ವರ್ಷ ಕೂಡ ಒಟ್ಟಿಗೆ ಬದುಕೋದಕ್ಕೆ ಆಗ್ತಾ ಇಲ್ಲ. ಮದುವೆಯಾದ ಮೂರೇ ಮೂರು ವರ್ಷಕ್ಕೆ ಗಂಡ ಹೆಂಡತಿ ಅನ್ನೋ ಸಂಬಂಧ ಮುರಿದು ಬೀಳ್ತಾ ಇದೆ. ಈ ಹಿಂದೆ ನಟ ಚಂದನ್ ಶೆಟ್ಟಿ ಮತ್ತು ನಿವೇದಿತಾ ಗೌಡ ಮದುವೆ ವಿಷಯ ದೊಡ್ಡ ಸುದ್ದಿಯಾಗಿತ್ತು. ಇಬ್ರು ಕೂಡ ಪ್ರೀತಿಸಿ ಮದುವೆಯಾದವರು. ಡಿವೋರ್ಸ್ ಪಡೆಯೋದಕ್ಕೆ ಒಂದು ವಾರದ ಮುಂಚೆ ಕೈ ಕೈ ಹಿಡ್ಕೊಂಡು ಓಡಾಡಿದವರು. ಆದ್ರೆ ಒಂದೇ ಒಂದು ವಾರದಲ್ಲಿ ಡಿವೋರ್ಸ್ ಕೊಡೋ ಹಂತಕ್ಕೆ ಹೋಗಿದ್ರು. ಆದ್ರೆ ಸಂಸಾರ ಅನ್ನೋದು ಎಷ್ಟೊಂದು ಸಡಿಲ ಆಗ್ತಾ ಇದೆ ನೋಡಿ. ಜೀವನ ಪೂರ್ತಿ ಇರ್ಬೇಕು ಅನ್ಕೊಂಡವರು ಯಾವುದೋ ಸಣ್ಣ ಕಾರಣಕ್ಕೋ ಯಾವುದೋ ಮನಸ್ತಾಪಕ್ಕೋ ಬಿದ್ದು ಸುಂದರ ಸಂಸಾರವನ್ನೇ ಹಾಳು ಮಾಡ್ಕೊಳ್ತಾ ಇದ್ದಾರೆ. ಈಗೀಗೆಲ್ಲ ಮಾತುಕತೆಯಲ್ಲಿ ಬಗೆಹರಿಯೋದಕ್ಕಿಂತ ಕೋರ್ಟ್ನಲ್ಲಿ ಸಂಬಂಧ ಮುರಿದುಕೊಳ್ಳೋದೇ ಜಾಸ್ತಿ ಆಗ್ತಾ ಇದೆ. ಈಗ ಗಾಯಕಿ ಹಾಗೂ ಸೋಷಿಯಲ್ ಮೀಡಿಯಾ ಸ್ಟಾರ್ ಅಖಿಲ ಇದೇ ರೀತಿಯ ಸುದ್ದಿ ಆಗ್ತಿದ್ದಾರೆ. 3 ವರ್ಷಗಳ ಕಾಲ ಗಂಡನ ಜೊತೆ ಅಮೆರಿಕಾದಲ್ಲಿ ನೆಲೆಸಿದ್ದ ಅಖಿಲ ತುಂಬಾನೇ ಖುಷಿ ಖುಷಿಯಾಗಿದ್ರು. ಅಖಿಲ ತುಂಬಾನೇ ಖುಷಿಯಾಗಿದ್ರು ಅನ್ನೋದಕ್ಕೆ ಅವರು ಸೋಷಿಯಲ್ ಮೀಡಿಯಾದಲ್ಲಿ ಹಾಕ್ತಾ ಇದ್ದ ಪೋಸ್ಟ್ಗಳೇ ಸಾಕ್ಷಿ. ಆದ್ರೆ ಅವರ ಮನಸ್ಥಿತಿ ಹೇಗಿತ್ತು ಅಥವಾ ಸಂಸಾರದ ರಿಯಾಲಿಟಿನೇ ಬೇರೆ ಇತ್ತೋ ಗೊತ್ತಿಲ್ಲ. ಆದ್ರೆ ಗಂಡ ಹೆಂಡತಿ ಒಟ್ಟೊಟ್ಟಿಗೆ ಇರೋ ತುಂಬಾ ಫೋಟೋಗಳನ್ನಂತೂ ಆಗಾಗ ಅಪ್ಲೋಡ್ ಮಾಡ್ತಾ ಇದ್ರು. ಆತ್ಮೀಯರೇ, ಅಖಿಲ ಮೂಲತಃ ದಕ್ಷಿಣ ಕನ್ನಡ ಜಿಲ್ಲೆಯ ಪುತ್ತೂರಿನವರು. ಅಲ್ಲೇ ಓದು ಬರಹ ಎಲ್ಲ ಮುಗಿಸಿದ್ದು. ಗಾಯನದಲ್ಲಿ ತುಂಬಾ ಇಂಟ್ರೆಸ್ಟಿಂಗ್ ಇದ್ದಿದ್ರಿಂದ ಸಿಂಗಿಂಗ್ ನಲ್ಲೇ ಏನಾದ್ರೂ ಒಂದು ಸಾಧನೆ ಮಾಡ್ಬೇಕು ಅನ್ಕೊಂಡಿದ್ರು.
ಇದೇ ಟೈಮ್ನಲ್ಲಿ ಇವರ ಪಾಲಿಗೆ ಒಂದೊಳ್ಳೆ ವೇದಿಕೆಯಾಗಿದ್ದು ಕನ್ನಡದ ಗಾನ ಕೋಗಿಲೆ. ಕಲರ್ಸ್ ಕನ್ನಡದಲ್ಲಿ ಪ್ರಸಾರ ಆಗ್ತಾ ಇದ್ದ ಈ ಕಾರ್ಯಕ್ರಮದಲ್ಲಿ ಸಾಧು ಕೋಕಿಲ, ಅರ್ಚನಾ ಉಡುಪ ಹಾಗೂ ಚಂದನ್ ಶೆಟ್ಟಿ ಜಡ್ಜಸ್ ಆಗಿದ್ರು. ಇದೇ ಕಾರ್ಯಕ್ರಮದ ಮೂಲಕವೇ ಕರುನಾಡಿನ ಮನೆ ಮಾತಾದವರು ಅಖಿಲಾ ಪಜುಮಣ್ಣು. ಅದರಲ್ಲೂ ಗಾಯಕ ಕರಿಬಸವ ಹಾಡಿದ್ದ ಅಖಿಲಾ ಪಜುಮಣ್ಣು ಬಂದ್ರು ಅನ್ನೋ ಸಾಂಗ್ ಇವತ್ತಿಗೂ ಸೋಷಿಯಲ್ ಮೀಡಿಯಾದಲ್ಲಿ ಓಡಾಡುತ್ತೆ. ಅಷ್ಟರ ಮಟ್ಟಿಗೆ ಫೇಮಸ್ ಆಗಿತ್ತು. ಹೀಗೆ ಸಿಂಗಿಂಗ್ ಶೋಗೆ ಬಂದಿದ್ದ ಅಖಿಲ ಗಾಯನದಲ್ಲಿ ಮಾತ್ರ ಅಲ್ಲ, ನೋಡೋದಕ್ಕೂ ಸ್ಫುರದ್ರೂಪಿ ಚೆಲುವೆಯಂತಿದ್ರು. ಹೀಗಾಗಿ ಮದುವೆ ಸಂಬಂಧ ತುಂಬಾ ಬೇಗ ಹುಡ್ಕೊಂಡ್ ಬಂದಿತ್ತು. ಮೈಸೂರಿನವರಾದ ಧನಂಜಯ್ ಶರ್ಮಾ ಅನ್ನೋ ಸಾಫ್ಟ್ವೇರ್ ಉದ್ಯೋಗಿಯ ಸಂಬಂಧಕ್ಕೆ ಇಡೀ ಮನೆಯವರು ಒಪ್ಕೊಂಡಿದ್ರು. ಕೊನೆಗೆ ಅಖಿಲ ಕೂಡ ಓಕೆ ಅಂದಿದ್ರು. ಹೀಗಾಗಿ 2021ರ ಫೆಬ್ರವರಿಯಲ್ಲಿ ಎಂಗೇಜ್ಮೆಂಟ್ ಮಾಡ್ಕೊಂಡಿದ್ದ ಈ ಜೋಡಿ 2022ರಲ್ಲಿ ಹಸೆಮಣೆ ಏರಿತ್ತು. ಅಖಿಲ ಗಂಡ ಅಮೆರಿಕಾದಲ್ಲಿ ದೊಡ್ಡ ಸಾಫ್ಟ್ವೇರ್ ಇಂಜಿನಿಯರ್ ಆಗಿದ್ರಿಂದ ಅಖಿಲ ಕೂಡ ಅಮೆರಿಕಾಗೆ ಹಾರಿದ್ರು. ಅಖಿಲ ಅಮೆರಿಕಾಗೆ ಹೋಗ್ತಾ ಇದ್ದಂತೆ ಸಿಂಗಿಂಗ್ ಪ್ರೋಗ್ರಾಮ್, ರಿಯಾಲಿಟಿ ಶೋಗಳಿಗೆಲ್ಲ ಬ್ರೇಕ್ ಬಿದ್ದಿದ್ದು. ಆಗಾಗ ಪುತ್ತೂರಿಗೆ ಬಂದು ಹೋಗ್ತಾ ಇದ್ರು ಬಿಟ್ರೆ ಟಿವಿ ಪರದೆ ಮೇಲೇನೂ ಕಾಣಿಸ್ಕೊಂಡಿರ್ಲಿಲ್ಲ. ಆದ್ರೆ ಇನ್ಸ್ಟಾಗ್ರಾಮ್ ನಲ್ಲಿ ಸಖತ್ ಬ್ಯುಸಿ ಆಗಿರ್ತಾ ಇದ್ರು. ಇನ್ಸ್ಟಾಗ್ರಾಮ್ ನಲ್ಲೇ ತಮ್ಮ ಕಂಠದಲ್ಲಿ ಹೊರಹೊಮ್ಮೋ ಹಾಡುಗಳನ್ನ ಅಪ್ಲೋಡ್ ಮಾಡ್ತಾ ಇದ್ರು. ವಾರಕ್ಕೆ ಒಂದೋ ಎರಡು ಹಾಡುಗಳನ್ನ ಹಾಕ್ತಾ ಇದ್ರು. ಹೀಗಾಗಿ ಸೋಷಿಯಲ್ ಮೀಡಿಯಾದಲ್ಲಿ ಸಖತ್ ಫೇಮಸ್ ಆಗಿದ್ರು. ಆತ್ಮೀಯರೇ, ಅಖಿಲ ಗಂಡ ಅಮೆರಿಕಾದಲ್ಲಿ ದೊಡ್ಡ ಸಾಫ್ಟ್ವೇರ್ ಇಂಜಿನಿಯರ್ ಆಗಿರೋದ್ರಿಂದ ಕೈ ತುಂಬಾ ಸಂಬಳ ಇತ್ತು, ಒಳ್ಳೆ ಬದುಕು ಕೂಡ ಇತ್ತು. ಮೊದಲೆಲ್ಲ ಗಂಡ ಹೆಂಡತಿ ತುಂಬಾ ಚೆನ್ನಾಗೇ ಇದ್ರು. ಇಬ್ರು ಜೊತೆ ಜೊತೆಗಿರೋ ವಿಡಿಯೋ ಫೋಟೋಗಳನ್ನ ಅಖಿಲ ಅಪ್ಲೋಡ್ ಮಾಡ್ತಾ ಇದ್ರು. ಆದ್ರೆ ಇತ್ತೀಚೆಗೆ ಸಂಬಂಧ ಹಳಸೋದಕ್ಕೆ ಶುರುವಾಗಿದೆ. ಸಣ್ಣ ಸಣ್ಣ ವಿಷಯಕ್ಕೂ ಜಗಳ ಗಲಾಟೆ ಆಗ್ತಾ ಇತ್ತು. ಅದ್ಯಾವ ಕಾರಣಕ್ಕೆ ಇಬ್ಬರ ಮಧ್ಯೆ ಮನಸ್ತಾಪ ಶುರುವಾಯಿತೋ ಗೊತ್ತಿಲ್ಲ. ಆದ್ರೆ ಒಟ್ಟಿಗೆ ಬಾಳೋದಿಕ್ಕೆ ಆಗಲ್ಲ ಅನ್ನೋ ನಿರ್ಧಾರಕ್ಕೆ ಬಂದಿದ್ದಾರೆ. ಹೀಗಾಗಿ ಜೂನ್ 12ನೇ ತಾರೀಕು ಪುತ್ತೂರು ಕೋರ್ಟ್ನಲ್ಲಿ ಡಿವೋರ್ಸ್ಗೆ ಅರ್ಜಿ ಸಲ್ಲಿಸಿದ್ದಾರೆ. ಪರಸ್ಪರ ಇಬ್ರು ಒಪ್ಪಿಕೊಂಡೇ ಡಿವೋರ್ಸ್ ಅರ್ಜಿ ಸಲ್ಲಿಸಿದ್ದು, ಜೂನ್ 20ನೇ ತಾರೀಕು ಡಿವೋರ್ಸ್ ಅರ್ಜಿ ವಿಚಾರಣೆ ನಡೆದಿದೆ. ಆ ಕಡೆ ಗಂಡನಿಂದ ದೂರ ಆಗೋದಕ್ಕೆ ಅಖಿಲ ನಿರ್ಧರಿಸ್ತಾ ಇದ್ದಂತೆ ತಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ಗಂಡನ ಜೊತೆಗಿದ್ದ ಫೋಟೋ, ವಿಡಿಯೋ ಎಲ್ಲವನ್ನೂ ಡಿಲೀಟ್ ಮಾಡಿದ್ದಾರೆ. ಕೆಲ ದಿನಗಳ ಹಿಂದೆ ಅಖಿಲ ಗಂಡ ಟೆಸ್ಲಾ ಕಾರು ಖರೀದಿಸಿದ್ದಾಗ ಇಬ್ರು ಕೂಡ ಅದ್ದೂರಿಯಾಗಿ ಸೆಲೆಬ್ರೇಟ್ ಮಾಡಿದ್ರು. ಒಟ್ಟೊಟ್ಟಿಗೆ ಖುಷಿ ಖುಷಿಯಾಗಿದ್ರು. ಆದ್ರೀಗ ಇಬ್ರಲ್ಲೂ ಆ ಖುಷಿ ಇಲ್ಲ. ಇಬ್ರು ದೂರ ಆಗೋ ನಿರ್ಧಾರಕ್ಕೆ ಬಂದಿದ್ದು, ಇನ್ನೇನು ಡಿವೋರ್ಸ್ ಪಡೆದು ತಮ್ಮ ಬದುಕನ್ನ ತಾವು ನೋಡ್ಕೊಳ್ಳಲಿದ್ದಾರೆ. ಆತ್ಮೀಯರೇ, ಮದುವೆಯಾದ ಜಸ್ಟ್ ಮೂರೇ ಮೂರು ವರ್ಷಕ್ಕೆಲ್ಲ ಸಂಸಾರ ಮುರಿದು ಬೀಳ್ತಾ ಇದೆ. ಈ ಬಗ್ಗೆ ನೀವು ಏನ್ ಹೇಳ್ತೀರಾ ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಅಲ್ಲದೆ ನಮ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.